ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. ಸೊ ಈ ಒಂದು ತರಗತಿಯಲ್ಲಿ ಯಾರೆಲ್ಲ ಪೊಲೀಸ್ಗೆ ತಯಾರಾಗುತ್ತಿದ್ದೀರಿ ಮತ್ತು ಅದರ ಜೊತೆಗೆ ಟಿ ಇ ಟಿ ಪರೀಕ್ಷೆ ತಯಾರಾಗುತ್ತಿದ್ದೀರಿ, ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೆ ನೋಡಬೇಕು. ಯಾಕೆಂತಂದರೆ ಈ ಒಂದು ತರಗತಿಯಲ್ಲಿ ಸಾಕಷ್ಟು ಅಂಶಗಳನ್ನು ನಾನು ನಿಮ್ಮ ಜೊತೆ ಚರ್ಚಿಸಲಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈಗ ಈ ಒಂದು ತರಗತಿಯ ಮೊದಲ ಪ್ರಶ್ನೆ, ಬೇಸಿಗೆ ಕಾಲದಲ್ಲಿ ಭಾರತವು ವಾರ್ಷಿಕ ಮಳೆ ಹಂಚಿಕೆಯಲ್ಲಿ ಶೇಕಡ ಎಷ್ಟು ಭಾಗ ಮಳೆ ಪಡೆಯುತ್ತದೆ? ನಿಮ್ಮದೇ ಭಾಷೆಯಲ್ಲಿ ಹೇಳಬೇಕಂತಂದರೆ ಬೇಸಿಗೆ ಕಾಲದಲ್ಲಿ ಎಷ್ಟು ಪರ್ಸೆಂಟೇಜು ಮಳೆ ಆಗತ್ತೆ ಅಂತಕ್ಕಂಥ ಒಂದು ಸಿಂಪಲ್ ಕ್ವಶನನ್ನು ಕೇಳಿರ್ತಕ್ಕಂಥದ್ದು. ಇದರಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾನೆ, ಶೇಕಡ ಎರಡು ಪರ್ಸೆಂಟು, ಶೇಕಡ ಹತ್ತು ಪರ್ಸೆಂಟು, ಶೇಕಡ ಎಂಟು ಪರ್ಸೆಂಟು, ಶೇಕಡ ಹದಿನಾರು ಪರ್ಸೆಂಟ್ ಅಂತ ಕೊಟ್ಟಿದ್ದಾನೆ. ಈ ಒಂದು ಹೋಗೋದಕ್ಕಿಂತ ಮುಂಚಿತವಾಗಿ ಕೆಲವೊಂದು ಕಾನ್ಸೆಪ್ಟ್ಸ್ ನಮಗೆ ಗೊತ್ತಿರಬೇಕು. ಈಗ ನಮ್ಮಲ್ಲಿ ಬೇಸಿಗೆ ಕಾಲ ಅಂತಕ್ಕಂಥದ್ದನ್ನು ಯಾವ ಅವಧಿಯನ್ನು ಕರೆಯುತ್ತೇವೆ? ನೆಕ್ಸ್ಟ್ ಕ್ವಶನ್ ಬರ್ಬೋದು ನಿಮಗೆ. ಬೇಸಿಗೆ ಕಾಲದ ಅವಧಿ ಎಲ್ಲಿಂದ ಆಗುತ್ತೆ ನಿಮಗೆ? ಮಾ ಮ ಮಾ ಮಾ ಅಂತ ಕೋಡು, ಮಾರ್ಚ್ ಟು ಮೇ. ಮಾರ್ಚಿಂದ ಮೇವರೆಗೂ ನಿಮಗೆ ಬೇಸಿಗೆ ಕಾಲ ಇರ್ತದೆ. ನೆಕ್ಸ್ಟ್ ಮೇ ಆಯಿತು ಅಂತಂದರೆ ಜೂನ್ ಟು ಸೆಪ್ಟೆಂಬರ್, ಕೋಡ್ ಇದಕ್ಕೆ ಜ್ಯೂಸ್. ಜೂನ್ ಟು ಸೆಪ್ಟೆಂಬರ್ ನಮಗೇನು ಕಾಲ ಬರುತ್ತದೆ? ಮಳೆಗಾಲ ಬರುತ್ತೆ. ನೆಕ್ಸ್ಟ್ ಸೆಪ್ಟೆಂಬರ್ ಆದಮೇಲೆ ಯಾವುದು ಬರುತ್ತೆ? ಅಕ್ಟೋಬರ್ ಬರುತ್ತೆ, ನವಂಬರ್. ಅಕ್ಟೋಬರು ನವಂಬರು ನಮಗೆ ಈಶಾನ್ಯ ಮಾರುತಗಳ ಕಾಲ ಅಥವಾ ಹಿಂಗಾರು ಮಾರುತಗಳ ಕಾಲ ಅಂತ ಕರಿತೀವಿ. ನೆಕ್ಸ್ಟ್ ನಿಮಗೆ ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಡಿ ಪಿ ಅಂತ ಕೊಡು, ಡಿಸೆಂಬರಿಂದ ಫೆಬ್ರವರಿ. ಡಿಸೆಂಬರಿಂದ ಫೆಬ್ರವರಿ ನಿಮಗೆ ಚಳಿಗಾಲ ಸ್ಟಾರ್ಟ್ ಆಗ್ತದೆ. ಈ ಒಂದು ಅವಧಿಯಲ್ಲಿ ಮಳೆ ಅಂತಕ್ಕಂಥದ್ದು ಸಾಕಷ್ಟು ಏನಾಗ್ತದೆ, ಏರುಪೇರಾಕಂತ ಹೋಗ್ತಾ ಇರ್ತದೆ. ನೋಡಿ, ಜೂನ್ ಟು ಸೆಪ್ಟೆಂಬರ್ ಅವಧಿನಲ್ಲಿ ನಮಗೆ ಸಾಕಷ್ಟು ಮಳೆ ಬರ್ತದೆ. ಸಾಕಷ್ಟು ಮಳೆ, ಎಪ್ಪತ್ತು ಸುಮಾರು ಎಪ್ಪತ್ತೈದು ಪರ್ಸೆಂಟ್ ನಾವು ಮಾನ್ಸೂನ್ ಮಾರುತಗಳಿಂದ ತಗೊತೀವಿ. ಆದರೆ ಈಶಾನ್ಯ ಮಾರುತಗಳಿಂದ ನಾವು ತಗೊಳ್ಳುವಂಥದ್ದು ಕೇವಲ ಹದಿಮೂರು ಪರ್ಸೆಂಟ್ ಮಳೆ. ಬೇಸಿಗೆ ಕಾಲದಲ್ಲಿ ತಗೊಳ್ಳುವಂಥದ್ದು ನಮಗೆ ಹತ್ತು ಪರ್ಸೆಂಟ್ ಮಳೆ. ಚಳಿಗಾಲದಲ್ಲಿ ತೆಗೆದುಕೊಳ್ಳುವಂಥ ಒಂದು ಮಳೆ ಟೂ ಪರ್ಸೆಂಟ್ ಮಳೆ.
ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ನಾನು ಭಾವಿಸ್ತೇನೆ. ಬೇಸಿಗೆ ಕಾಲದಲ್ಲಿ ವಾರ್ಷಿಕವಾಗಿ ಎಷ್ಟು ಪರ್ಸೆಂಟ್ ಮಳೆ ಪಡೀತದೆ? ಬೇಸಿಗೆ ಕಾಲದಲ್ಲಿ ಹತ್ತು ಪರ್ಸೆಂಟು, ಚಳಿಗಾಲದಲ್ಲಿ ಎರಡು ಪರ್ಸೆಂಟು. ನೆಕ್ಸ್ಟ್ ನಿಮ್ಮ ಕ್ವಶನ್ ಬರ್ಬೋದು, ಯಾವ ಒಂದು ಅವಧಿನಲ್ಲಿ ಕಡಿಮೆ ಮಳೆಯನ್ನು ಪಡೆಯುತ್ತದೆ ಅಂತ. ಕಡಿಮೆ ಮಳೆ ಪಡೆಯುವುದು ಯಾವ ಕಾಲದಲ್ಲಿ? ಚಳಿಗಾಲದಲ್ಲಿ ಅಂತ ಗೊತ್ತಿರಬೇಕು. ಮತ್ತು ನೀವು ತಕ್ಷಣಕ್ಕೆ ಬೇಸಿಗೆ ಕಾಲ ಅಂತ ಹಾಕ್ತಿರೋ ಹೋಗಿ ಅದು ರಾಂಗ್ ಆಗ್ತದೆ. ಯಾಕಂತಂದರೆ ಬೇಸಿಗೆ ಕಾಲದಲ್ಲಿ ಹತ್ತು ಪರ್ಸೆಂಟ್ ಮಳೆ, ಚಳಿಗಾಲದಲ್ಲಿ ಎರಡು ಪರ್ಸೆಂಟ್ ಮಳೆ, ಜೂನ್ ಟು ಸೆಪ್ಟೆಂಬರ್ ಅವಧಿನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಳೆ. ಹಿಂಗಾರು ಮಳೆ ಅಥವಾ ಈಶಾನ್ಯ ಮಾರುತಗಳ ಕಾಲಘಟ್ಟದಲ್ಲಿ ಹದಿಮೂರು ಪರ್ಸೆಂಟ್ ಮಳೆ. I hope clear ಅಂತ ಅನಿಸುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನ್, ಈ ಮುಂದಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ? ಅಂಡರ್ಲೈನ್ ಮಾಡಬೇಕು ಅದನ್ನು, ತಪ್ಪಾಗಿದೆ ಅಂತಕ್ಕಂಥ ಅಂಡರ್ಲೈನ್ ಮಾಡಬೇಕು. ಯಾಕಂದ್ರೆ ನಾವು ಸರಿ ಇದೆ ಅಂತ ಹಾಕ್ಬಿಡ್ತೀವಿ, ಎಕ್ಸಾಮ್ ಪ್ರೆಷರಲ್ಲಿ ಇರ್ತದೆ. ಮುಂದಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ? ಒಂದನೇ ಆಪ್ಷನನ್ನು ನೋಡಿ, ಚಳಿಗಾಲದಲ್ಲಿ ಸೂರ್ಯನ ಲಂಬಕಿರಣಗಳು ದಕ್ಷಿಣಾರ್ಧಗೋಳದಲ್ಲಿ ಪ್ರಕಾಶಿಸುತ್ತದೆ, ಭಾರತದಲ್ಲಿ ಇವು ಓರೆ ಕಿರಣಗಳಾಗಿರುತ್ತವೆ. ಎರಡನೇ ಆಪ್ಷನ್ ನೋಡಿ, ಹೀಗಾಗಿ ಚಳಿಗಾಲದಲ್ಲಿ ಭಾರತದಲ್ಲಿ ಕಡಿಮೆ ಉಷ್ಣಾಂಶ, ಆರ್ದ್ರತೆ ಮತ್ತು ಆಕಾಶವು ಮೋಡರಹಿತವಾಗಿರುತ್ತದೆ. ಮೂರನೇ ಆಪ್ಷನ್ ನೋಡಿ, ದೇಶದ ಉತ್ತರದಲ್ಲಿ ಚಳಿಗಾಲದಲ್ಲಿ ತಂಪಾದ ಮತ್ತು ದಕ್ಷಿಣದಲ್ಲಿ ಬೆಚ್ಚನೆಯ ಪರಿಸ್ಥಿತಿ ಇರುತ್ತದೆ ಮತ್ತು ಜನವರಿಯಲ್ಲಿ ಅತೀ ಶೀತವಾದ ತಿಂಗಳಾಗಿರುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ನೋಡಬೇಕು. ನೋಡಿ, ಫಸ್ಟ್ ಆಪ್ಷನ್ ನೋಡಿದಾಗ ಚಳಿಗಾಲದಲ್ಲಿ ಸೂರ್ಯನ ಲಂಬಕಿರಣಗಳು ದಕ್ಷಿಣಾರ್ಧಗೋಳದ ಮೇಲೆ ಬೀಳ್ತದೆ. ಈಗ ದಕ್ಷಿಣಾರ್ಧಗೋಳದ ಮೇಲೆ ಬಿದ್ದಾಗ ಸೊ ನಮಗೇನಾಗಿರ್ತದೆ, ಇಲ್ಲಿ ಸೂರ್ಯನ ಕಿರಣಗಳು ಓರೆ ಆಗಿರ್ತದೆ ಭಾರತದಲ್ಲಿ. Option is correct. ಎರಡನೇ ಆಪ್ಷನ್ ನೋಡಿ, ಭಾರತದಲ್ಲಿ ಆಗ ಕಡಿಮೆ ಉಷ್ಣಾಂಶ ಇರ್ತದೆ, ಕಡಿಮೆ ಆರ್ದ್ರತೆ ಇರ್ತದೆ ಮತ್ತು ಆಕಾಶವು ಮೋಡರಹಿತವಾಗಿರುತ್ತದೆ. ಆಬ್ವಿಯಸ್ಲಿ ಕರೆಕ್ಟ್ ಇರುತ್ತೆ. ಮತ್ತು ನೋಡಿ, ದೇಶದಲ್ಲಿ ಉತ್ತರದಲ್ಲಿ ಚಳಿಗಾಲದಲ್ಲಿ ತಂಪಾದ, ಆಗ ದಕ್ಷಿಣ ಭಾಗದಲ್ಲಿ ಏನಾಗಿರ್ತದೆ, ಬೆಚ್ಚನೆಯ ವಾತಾವರಣ ಕಂಡುಬರ್ತದೆ. ಮತ್ತು ನಮಗೆ ಜನವರಿನಲ್ಲಿ ಶೀತಮಯವಾದಂಥ ವಾತಾವರಣ ಕಂಡುಬರ್ತದೆ.
ಇದು ಕ್ವಶನ್ ಆಗಿದೆ, ಒನ್ ಒನ್ ಲೈನಲ್ಲಿ ಆಗಿದೆ. ಇಲ್ಲಿ ಕಾನ್ಸೆಪ್ಟ್ ಓರಿಯೆಂಟೆಡ್ ಕೂಡ ಇದೆ. ಈಗ ಇವುಗಳಲ್ಲಿ ಯಾವುದು ತಪ್ಪಾಗಿದೆಯಪ್ಪ ಅಂತಂದರೆ ಯಾವುದೂ ತಪ್ಪಿಲ್ಲ ಅಂತಕ್ಕಂಥದ್ದು, ಆಲ್ are correct ಅಂತಕ್ಕಂಥದ್ದು. ಈ ಮೇಲಿನ ಯಾವುದೂ ಅಲ್ಲ, ಯಾವುದೂ ಅಲ್ಲ ಏನಂದರೆ ಯಾವುದೂ ತಪ್ಪಾಗಿಲ್ಲ, ಮೂರು ಸ್ಟೇಟ್ಮೆಂಟ್ಗಳು ಅಂತಕ್ಕಂಥದ್ದು ಕರೆಕ್ಟ್ ಇದೆ. ಬಹಳ ಕ್ವಶನ್ ಆಗತ್ತೆ ನೋಡಿ. ಯಾವ ಒಂದು ತಿಂಗಳು ಪ್ರವಾಸೋದ್ಯಮಕ್ಕೆ ಅತ್ಯಂತ ಸೂಕ್ತವಾದದ್ದು ಅಂತ ಕ್ವಶನ್ ಆಗಿದೆ, ಟಿ ಇ ಟಿನಲ್ಲಿ ಆಗಿದೆ. ಯಾವ ಒಂದು ತಿಂಗಳು ಪ್ರವಾಸೋದ್ಯಮಕ್ಕೆ ಅತ್ಯಂತ ಸೂಕ್ತಮಯವಾದಂಥ ತಿಂಗಳು ಅಂತ ಕೇಳ್ತಾನೆ, ಜನವರಿ ಹಾಕ್ಬೇಕು ನೀವು. ಆಪ್ಷನ್ಸ್ನಲ್ಲಿ ಕೊಡ್ತಾನೆ ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಥರ ಎಲ್ಲ ಕೊಡ್ತಾನೆ. ಅದಕ್ಕೆ ನೀವು ಸ್ಪಷ್ಟವಾಗಿ ಗೊತ್ತಿರಬೇಕು ಜನವರಿನೇ. ಸರ್ ಜನವರಿನೇ ಯಾಕೆ ಆಗಬೇಕು, ಡಿಸೆಂಬರ್ ಯಾಕೆ ಆಗಬಾರ್ದು, ಜನವರಿ ಮತ್ತು ಫೆಬ್ರವರಿ ಯಾಕೆ ಆಗಬಾರ್ದು, ನಿಮ್ಗೆ ಡೌಟ್ ಬರಬೇಕು. ನಾನು ಆಗಲೇ ಪ್ರಶ್ನೆಯಲ್ಲಿ ಹೇಳಿದ್ದೀನಿ, ಜೂನ್ ಟು ಸೆಪ್ಟೆಂಬರ್ ಅವಧಿನಲ್ಲಿ ದೇಶದ ಸಾಕಷ್ಟು ಭಾಗಗಳಲ್ಲಿ ಮಾನ್ಸೂನ್ ಮಾರುತಗಳ ಕಾಲದಿಂದ ಅತಿ ಹೆಚ್ಚು ಮಳೆಯನ್ನು ಪಡ್ಕೊಂಡಿರ್ತದೆ. ಆಗ ಸಾಮಾನ್ಯವಾಗಿ ಎಲ್ಲ ಕೆರೆ ಕುಂಟೆಗಳು ತುಂಬಿ ಹರಿತಾ ಇರ್ತವೆ ಮತ್ತು ದೇಶದ ಕೆಲವೊಂದು ಭಾಗಗಳು ಹಿಂಗಾರು ಮಾರುತಗಳಿಂದ ಮಳೆಯನ್ನು ಪಡೆದು ಸಾಕಷ್ಟು ಏನು ಮಾಡ್ತಂದ್ರೆ ಕೆಲವೊಂದು ರಾಜ್ಯಗಳು ಸಾಕಷ್ಟು ಮಳೆಯನ್ನು ಪಡೆದಿರ್ತವೆ. ಈ ಒಂದು ಅವಧಿ ಜೂನ್ ಟು ಸೆಪ್ಟೆಂಬರು ಮತ್ತು ಅಕ್ಟೋಬರಿಂದ ನವೆಂಬರು ಈ ಒಂದು ಕಾಲಘಟ್ಟದಲ್ಲಿ ದೇಶದ ಸುಮಾರು ಎಲ್ಲ ಭಾಗಗಳಲ್ಲೂ ಕೂಡ ಅತಿ ಅತಿ ಹೆಚ್ಚು ಮಳೆಯಾಗಿ ಭೂಮಿ ತಂಪಾಗಿರ್ತಕ್ಕಂಥದ್ದು. ಆಗ ನಮಗೆ ಚಳಿಗಾಲ ಸ್ಟಾರ್ಟ್ ಆಗ್ತದೆ ಡಿಸೆಂಬರಿಂದ. ಸೊ ಯಾವ ಮಂತಿಗೆ? ಫೆಬ್ರವರಿಗೆ ಚಳಿಗಾಲ ಸ್ಟಾರ್ಟ್ ಆಗ್ತದೆ. ಈಗ ಡಿಸೆಂಬರಲ್ಲಿ ತಕ್ಷಣಕ್ಕೆ ಚಳಿಗಾಲ ಸ್ಟಾರ್ಟ್ ಆಗಿರುತ್ತೆ. ನೆಕ್ಸ್ಟ್ ಏನಾಗ್ತದೆ, ಜನವರಿ ಅಂತಕ್ಕಂಥದ್ದು ಅಷ್ಟು ಬಿಸಿನೂ ಇರುವುದಿಲ್ಲ, ಅಷ್ಟು ಚಳಿನೂ ಇರುವುದಿಲ್ಲ, ಬಹಳ ತಂಪಾದ ವಾತಾವರಣ ಇರ್ತದೆ. ಆಗ ಎಲ್ಲ ಪ್ರವಾಸಿಗರು ಏನು ಮಾಡ್ತಾರಪ್ಪ ಅಂತಂದರೆ ಇಂತಹ ಒಂದು ವಾತಾವರಣವನ್ನು ಚೂಸ್ ಮಾಡ್ಕೊತಾರೆ. ಆದ್ದರಿಂದಾಗಿ ಜನವರಿ ಮ ತಿಂಗಳು ಅಂತಕ್ಕಂಥದ್ದು ಅತ್ಯಂತ ಶೀತಮಯದಿಂದ ಕೂಡಿರುತ್ತದೆ ಮತ್ತು ಪ್ರವಾಸೋದ್ಯಮಕ್ಕೆ ಅತ್ಯಂತ ಸೂಕ್ತವಾದ ತಿಂಗಳು ಕೂಡ ಅಂತಲೂ ನಾವು ಕರಿಬೋದಾಗ್ತದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಯಾವುದು ತಪ್ಪಿಲ್ಲ ಅನ್ನೋ ಕೂಡ ಗೊತ್ತಿರಬೇಕು. ಕೊಟ್ಟಿರ್ತಕ್ಕಂಥ ಎಲ್ಲ ಹೇಳಿಕೆಗಳು ಕೂಡ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕೊಟ್ಟಿದ್ದಾರೆ ನೋಡಿ, ಭಾರತದ ವಾಯುಗುಣವನ್ನು ಮತ್ತು ಋತುಕಾಲಗಳಾಗಿ ವಿಂಗಡಿಸಬಹುದು. ಅವುಗಳ ಕಾಲಾವಧಿಗೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿದೆ ಗೊತ್ತಿರ್ಬೇಕು ನೋಡಿ ನಿಮಗೆ. ಆಪ್ಷನ್ಸ್ ಕೊಟ್ಟಿದ್ದಾನೆ. ಚಳಿಗಾಲ, ಚಳಿಗಾಲ ಕೊಟ್ಟಿದ್ದ ನೋಡಿ, ನಿಮ್ಗೆ ಆಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸಾಕಷ್ಟು ಸರಿ. ಚಳಿಗಾಲಕ್ಕೆ code D P, December to February, December to February ಚಳಿಗಾಲ ಕರೆಕ್ಟ್. ಬೇಸಿಗೆ ಕಾಲನೂ ಗೊತ್ತಿದೆ, ಮಾಮ ಅಂತ code, March to May, March to May ಬೇಸಿಗೆ ಕಾಲ. ನೆಕ್ಸ್ಟ್ ಮಳೆಗಾಲ ಗೊತ್ತಿದೆ, ಜ್ಯೂಸ್, ಮಳೆಗಾಲ ಜ್ಯೂಸ್, ಜೂನ್ ಟು ಸೆಪ್ಟೆಂಬರ್. ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ, ನಿರ್ಗಮನ ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಸೆಪ್ಟೆಂಬರ್ ಮತ್ತು ನವೆಂಬರ್ ಮಧ್ಯೆ. ಕೊಟ್ಟಿರುವಂಥ ಆಪ್ಷನ್ನು ಸೊ ಏನಾಗಿರುತ್ತೆ ನಿಮಗೆ? ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಸೆಪ್ಟೆಂಬರ್ ಟು ನವೆಂಬರ್. ಸ್ಪಷ್ಟವಾಗಿ ಗೊತ್ತಿರಬೇಕು ನಿಮಗೆ ಇದು ಯಾವ ಕಾಲಘಟ್ಟ ಅಂತಕ್ಕಂಥದ್ದು. ನೋಡಿ, ಈ ಒಂದು ಕೊಟ್ಟಿರತಕ್ಕಂಥ ಪ್ರಶ್ನೆಗೆ ಸೊ ಏನು ಎಲ್ಲವೂ ಕರೆಕ್ಟ್ ಇರ್ತಕ್ಕಂಥದ್ದು. ಚಳಿಗಾಲ ನಿಮ್ಗೆ ಹೇಳಿದ್ದೀನಿ ಡಿಸೆಂಬರ್ ಟು ಫೆಬ್ರವರಿ, ಬೇಸಿಗೆ ಕಾಲ ಮಾರ್ಚ್ ಟು ಮೇ, ಮಳೆಗಾಲ ಜ್ಯೂಸ್ ಅಂತ ಹೇಳಿದ್ದೀನಿ ಜೂನ್ ಟು ಸೆಪ್ಟೆಂಬರ್, ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರಿತೀವಿ ಸೆಪ್ಟೆಂಬರ್ ಟು ನವೆಂಬರ್. ಮತ್ತು ಡಿಸೆಂಬರ್ಗೆ ಏನು ಸ್ಟಾರ್ಟ್ ಆಗ್ತದೆ? ಚಳಿಗಾಲ ಸ್ಟಾರ್ಟ್ ಆಗ್ತದೆ. ಅದರಿಂದಾಗಿ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದೆ? One two three four, option number D is the right answer. Next ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಹೇಳಬೇಕು. ದೇಶದ ಹೆಚ್ಚು ಭಾಗವು ಉಷ್ಣವಲಯದಿಂದ ಕೂಡಿದೆ. ದೇಶದ ಹೆಚ್ಚು ಭಾಗವು ಉಷ್ಣವಲಯದಿಂದ ಕೂಡಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ವಾಯುಗುಣವು ಹೆಚ್ಚಾಗಿ ಮಾನ್ಸೂನ್ ಮಾರುತಗಳ ಪ್ರಭಾವಕ್ಕೊಳಪಟ್ಟಿದೆ. ಅಲ್ಲಿಗೆ ಯಾವುದು ಹೇಳಿಕೆ ಸರಿಯಾಗಿದೆ? ದೇಶದ ಹೆಚ್ಚು ಭಾಗ ಯಾವುದರಿಂದ ಕೂಡಿದೆ? ಉಷ್ಣವಲಯದಿಂದ ಕೂಡಿದೆ, ಕರೆಕ್ಟು. ಶೀತಮಯ ವಾತಾವರಣ ನಮ್ಮಲ್ಲಿ ಕಡಿಮೆ, ಅತಿ ಹೆಚ್ಚು ಕಂಡುಬರುವಂಥದ್ದು ಉಷ್ಣವಲಯದ ಒಂದು ವಾತಾವರಣ ಕಂಡುಬರ್ತದೆ. ವಾಯುಗುಣವು ಹೆಚ್ಚಾಗಿ ಸೊ ಯಾವುದ್ರ ಮೇಲೆ ಡಿಪೆಂಡ್? ಮಾನ್ಸೂನ್ ಮಾರುತಗಳ ಪ್ರಭಾವಕ್ಕೊಳಪಟ್ಟಿದೆ, ಕರೆಕ್ಟ್. ಸಾಕಷ್ಟು ಮಳೆ ಪಡೆಯುವಂಥದ್ದೇ ಈ ಮಾನ್ಸೂನ್ ಮಾರುತಗಳಿಂದ ನಾವು. ಹಾಗಾಗಿ ಮಾನ್ಸೂನ್ ಮಾರುತಗಳ ಪ್ರಭಾವಕ್ಕೆ ನಮ್ಮ ದೇಶದ ಸಾಕಷ್ಟು ರಾಜ್ಯಗಳು ಕೂಡ ಏನಾಗಿದೆ, ಪ್ರಭಾವಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ so option number one and option number two is correct, both are correct. Next question ನೋಡೋಣ.
ನೋಡಿ, ಇಂದು ಭಾರತದಲ್ಲಿ ಚಳಿಗಾಲ ಎಂದು ಭಾವಿಸಿಕೊಳ್ಳಿ. ಇಂದು ಭಾರತದಲ್ಲಿ ಚಳಿಗಾಲ ಎಂದು ಭಾವಿಸಿಕೊಳ್ಳಿ. ಈ ಋತುಕಾಲದಲ್ಲಿ ಸೂರ್ಯನ ಲಂಬಕಿರಣಗಳು ದಕ್ಷಿಣಾರ್ಧಗೋಳದಲ್ಲಿ ಪ್ರಕಾಶಿಸುತ್ತವೆ. ಸೂರ್ಯನ ಕಿರಣ ಎಲ್ಲಿ ಬೀಳ್ತದವೆ? ದಕ್ಷಿಣಾರ್ಧಗೋಳದಲ್ಲಿ ಬೀಳ್ತವೆ. ದಕ್ಷಿಣಾರ್ಧಗೋಳದಲ್ಲಿ ಬಿದ್ದಾಗ ಸೊ ನಮಗೇನಾಗಿರ್ತದೆ? ಚಳಿಗಾಲ ಉಂಟಾಗಿರುತ್ತೆ. ದಕ್ಷಿಣಾರ್ಧಗೋಳದಲ್ಲಿ ಪ್ರಕಾಶಿಸುತ್ತವೆ. ಹಾಗಾದರೆ ಭಾರತವು ಯಾವ ಸ್ಥಾನದಲ್ಲಿ ಕಂಡುಬರುತ್ತದೆ? ನೋಡಿ, ಇವೆಲ್ಲ ಕಾನ್ಸೆಪ್ಟ್ ಓರಿಯೆಂಟೆಡ್ ಕ್ವಶನ್ಸ್ ಇವು ಜಿಯೋಗ್ರಫಿನಲ್ಲಿ ಬರತಕ್ಕಂಥದ್ದು. ಇಂದು ಭಾರತದಲ್ಲಿ ಚಳಿಗಾಲ ಅಂತ ಇದೆ, ಭಾವಿಸ್ಕೊಳ್ಬೇಕು ನೀವು. ಈಗ ಭಾರತದಲ್ಲಿ ಚಳಿಗಾಲ ಹಾಕಬೇಕಂತಂದರೆ ಸೂರ್ಯನ ನೇರ ಕಿರಣ ಎಲ್ಲಿ ಬಿದ್ದಿರ್ತದೆ? ದಕ್ಷಿಣಾರ್ಧಗೋಳದಲ್ಲಿ ಬಿದ್ದಿರ್ತದೆ. ದಕ್ಷಿಣಾರ್ಧಗೋಳದಲ್ಲಿ ಬಿದ್ದಿರತಕ್ಕಂಥದ್ದು. ದಕ್ಷಿಣಾರ್ಧಗೋಳದಲ್ಲಿ ಸೂರ್ಯ ನೇರವಾಗಿ ಬಿದ್ದರೆ ನಮಗೇನಾಗಿರುತ್ತೆ? ಚಳಿಗಾಲ ಉಂಟಾಗಿರ್ತದೆ. ಹಾಗಾದರೆ ಭಾರತದಲ್ಲಿ ಸೇನೆ ಬರುವಂಥದ್ದು ಯಾವ ಸ್ಥಾನದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು ನೋಡಿ. ಈಗ ಭಾರತ ನಾವು ವರ್ಲ್ಡ್ ಮ್ಯಾಪನ್ನು ನೋಡಿದಾಗ ಸೊ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಭಾರತ ಇರ್ತಕ್ಕಂಥದ್ದು ಉತ್ತರಾರ್ಧಗೋಳದ ಪೂರ್ವ ಭಾಗಕ್ಕೆ. ನೀವು ಪ್ರಪಂಚದ ಭೂ ಒಂದು ಮ್ಯಾಪನ್ನು ನೋಡಿದಾಗ ಭಾರತ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತ ಕ್ವಶನ್ ಕೇಳಿದ್ದಾನೆ. ಇದನ್ನು ಉತ್ತರಾರ್ಧಗೋಳದಲ್ಲಿ ಯಾವ ಭಾಗಕ್ಕೆ ಕಂಡುಬರ್ತದೆ? ಪೂರ್ವದ ಭಾಗಕ್ಕೆ ಕಂಡುಬರ್ತದೆ. ಹಾಗಾಗಿ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಉತ್ತರಾರ್ಧಗೋಳ ಮತ್ತು ಪೂರ್ವ ಗೋಳಾರ್ಧದಲ್ಲಿ ಏನು ಮಾಡ್ತದೆ ನಿಮಗೆ ಕಂಡು ಬರ್ತಕ್ಕಂಥದ್ದು. ಅಲ್ಲಿಗೆ ಕೊಟ್ಟಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ option number three is the right answer. Next, ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ ಕುರಿತು ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ related to G S T? ನೋಡಿ, ಜಿ ಎಸ್ ಟಿ ಅಂತಕ್ಕಂಥದ್ದು ನೂರ ಒಂದನೇ ತಿದ್ದುಪಡಿಯನ್ನು ತಗೊಂಬಂದು ನೂರ ಒಂದನೇ ತಿದ್ದುಪಡಿಯನ್ನು ತಗೊಂಬಂದು ಜಿ ಎಸ್ ಟಿಯನ್ನು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಂದರೆ ಜಿ ಎಸ್ ಟಿ ಕೌನ್ಸಿಲ್ ಅಂತಕ್ಕಂಥದ್ದು ಒಂದು ಸಂವಿಧಾನಾತ್ಮಕ ಸಂಸ್ಥೆ ಅಂತ ಕರಿಬೋದು. ಯಾಕಂತಂದರೆ ಸಂವಿಧಾನದಲ್ಲಿ ನಮಗೆ ಆರ್ಟಿಕಲ್ ಇದೆ, article number one nought one article number one nought one ಇರ್ತಕ್ಕಂಥದ್ದು. So G S T related ಇದೆ. ಮತ್ತು ಜಿ ಎಸ್ ಟಿ ಅಂತಕ್ಕಂಥದ್ದು ಸೊ ಯಾರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡುತ್ತಪ್ಪ ಅಂತಂದರೆ, ಸೊ ಜಿ ಎಸ್ ಟಿ ಅಂತಕ್ಕಂಥದ್ದು ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಕೆಲಸ ಮಾಡೋದಿಲ್ಲ. So G S T council ಅಂತಕ್ಕಂಥದ್ದು ಸೊ ಇದು ಯಾರ ನೇತೃತ್ವದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು? ಹಣಕಾಸು ಮಂತ್ರಿ ಅಂದರೆ ಫಿನಾನ್ಸ್ ಮಿನಿಸ್ಟರ್ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತದೆ. ಹಾಗಾದರೆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಯಾರ್ಯಾರು ಭಾಗವಹಿಸ್ತಾರಪ್ಪ ಅಂತಂದರೆ ರಾಜ್ಯದ ಎಲ್ಲ ರಾಜ್ಯಗಳಿಂದ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಸೊ ಏನು ಮಾಡೋದು ನಾಯಕರು ಭಾಗವಹಿಸ್ತಾರೆ.
ಅದರಿಂದಾಗಿ ಮತ್ತೆ ನೋಡಿ, ಈ ಒಂದು ಜಿ ಎಸ್ ಟಿ ಕೌನ್ಸಿಲ್ ಅಂತಕ್ಕಂಥದ್ದು ಅಲ್ಲಿ ಭಾಗವಹಿಸಿ ಇಲ್ಲಿ ಯಾವ ಮಟ್ಟದ ತೆರಿಗೆಯನ್ನು ವಿಧಿಸಬೇಕು ಅಂತಕ್ಕಂಥದ್ದು ಅಲ್ಲಿ ಚರ್ಚಿಸಲಾಗ್ತದೆ. ಆದ್ದರಿಂದಾಗಿ ಈ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿ ಯಾವುದು ಸರಿ ಇದೆ ಅಂತಂದರೆ, ಇದೊಂದು ಶಾಸನಾತ್ಮಕ ಸಂಸ್ಥೆ ಹೌದಾ? ಅಲ್ಲ, ಇದು ತಪ್ಪಿದು. ಯಾಕಂತಂದರೆ ಇದು ಸಂವಿಧಾನಾತ್ಮಕ ಸಂಸ್ಥೆ. ಪ್ರಧಾನಮಂತ್ರಿ ಅಧ್ಯಕ್ಷತೆ ಇರ್ತಾರಾ? ತಪ್ಪು, ಪ್ರಧಾನಮಂತ್ರಿ ಅಧ್ಯಕ್ಷತೆ ಇರಲ್ಲ. ಹಣಕಾಸು ಮಂತ್ರಿ ಇರ್ತಾರೆ. ಅವರು ವಿಧಿಸಬೇಕಾದ ತೆರಿಗೆ ದರದ ಬಗ್ಗೆ ಶಿಫಾರಸುಗಳನ್ನು ಮಾಡುತ್ತಾರೆ. ಆಬ್ವಿಯಸ್ಲಿ ಕರೆಕ್ಟ್ ಇದೆ. Option number three is correct. ಅಲ್ಲಿಗೆ ಜಿ ಎಸ್ ಟಿ ಅಂತಕ್ಕಂಥದ್ದು ಸೊ ಏನು ಮಾಡುವಂಥದ್ದು? ಸೊ ನಿಮಗೆ ಏನಾಗ್ತದೆ, ಇದು article number one nought one amendment amendment sorry amendment ನೂರ ಒಂದನೇ ತಿದ್ದುಪಡಿ ಮಾಡಿ ಇನ್ನೂರ ಎಪ್ಪತ್ತೊಂಬತ್ತು ಎ, ಆರ್ಟಿಕಲ್ ನಂಬರ್ ಇನ್ನೂರ ಎಪ್ಪತ್ತೊಂಬತ್ತು ಎನಲ್ಲಿ ಇದನ್ನು ಸಂವಿಧಾನಾತ್ಮಕ ಸಂಸ್ಥೆಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು ಭಾಳ ಸರಿ ಕ್ವಶನ್ ಆಗಿದೆ. ಜಿ ಎಸ್ ಟಿ ಆರ್ಟಿಕಲ್ ಯಾವುದು ಅಂತ ಕ್ವಶನ್ ಆಗಿದೆ. Article number two seventy nine. ನಿಮಗೆ ಜಿ ಎಸ್ ಟಿನಲ್ಲಿ ಸೊ ಎಷ್ಟು ವಿಧ ಅಂತ ಕೇಳ್ತಾನೆ. ನಿಮಗೆ ಜಿ ಎಸ್ ಟಿನಲ್ಲಿ ಮೂರು ವಿಧ ಕಂಡು ಬರ್ತದೆ. ಒಂದನೆಯದು central G S T, state G S T, I G S T ಅಂತ ಬರ್ತದೆ. ನೀವು ಯಾವುದಾದ್ರೂ ಹೋಟೆಲಿಗೆ ಹೋದಾಗ ನಿಮ್ಮ ಬಿಲ್ಲೆಲ್ಲ ನೋಡಿ, ಆ ಬಿಲ್ನಲ್ಲಿ ಹಾಕಿರ್ತಾರೆ ಸೆಂಟ್ರಲ್ ಜಿ ಎಸ್ ಟಿ ಇಷ್ಟು percent, state G S T ಇಷ್ಟು ಪರ್ಸೆಂಟು, ಮತ್ತು ಇದು ಇಂಟಿಗ್ರೇಟೆಡ್ ಇದು ಇಂಟಿಗ್ರೇಟೆಡ್ ಜಿ ಎಸ್ ಟಿ ಇಷ್ಟು percent, I G S T ಅಂತ ಕರಿತೀವಿ. ಸೊ ಅಬ್ಸರ್ವ್ ಮಾಡಿದಾಗ ನಿಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಜಿ ಎಸ್ ಟಿನಲ್ಲಿ ಮೂರು ವಿಧ ಕಂಡು ಬರ್ತದೆ. ಜಿ ಎಸ್ ಟಿ ಆರ್ಟಿಕಲ್ ಯಾವುದು ಅಂತಂದರೆ ಇನ್ನೂರ ಎಪ್ಪತ್ತೊಂಬತ್ತು ಎ ಅಂತ ಹೇಳಬೇಕಾಗ್ತದೆ. ಇನ್ ಇದು ಕೆ ಎಸ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ವಶನ್ ಕೇಳಿದ್ದ. ಜಿ ಎಸ್ ಟಿಯನ್ನು ಕುರಿತು ಹೇಳ್ತಕ್ಕಂಥ ವಿಧಿ ಯಾವುದು ಅಂತ ಕೇಳಿದ್ದ. ಆರ್ಟಿಕಲ್ ನಂಬರ್ ಇನ್ನೂರ ಎಪ್ಪತ್ತೊಂಬತ್ತು ಎ ಅಂತ ಹೇಳಬೇಕಾಗ್ತದೆ. ಜಿ ಎಸ್ ಟಿ ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಕೇಳ್ತಾನೆ. Yes, it is a constitutional body ಅಂತ ಹೇಳಬೇಕಾಗ್ತದೆ. ಜಿ ಎಸ್ ಟಿಗೆ ಚೇರ್ಪರ್ಸನ್ ಯಾರಾಗಿರ್ತಾರೆ ಅಂತ ಕೇಳ್ತಾನೆ. ಇದು ಚೇರ್ಪರ್ಸನ್ ಯಾರಾಗಿರ್ತಾರೆ? ಫಿನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ. ಪ್ರಸ್ತುತವಾಗಿ ಹಣಕಾಸು ಮಂತ್ರಿ ಯಾರು ಅಂತ ಕೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಅಂತ ಹೇಳಬೇಕಾಗ್ತದೆ. ಇಷ್ಟು ಮಾಹಿತಿ ಅಂತಕ್ಕಂಥದ್ದು ಜಿ ಎಸ್ ಟಿ ಕುರಿತಾಗಿರ್ತಕ್ಕಂಥದ್ದು. ಜಿ ಎಸ್ ಟಿ ಕೌನ್ಸಿಲ್ ಅಂತಕ್ಕಂಥದ್ದು, ಜಿ ಎಸ್ ಟಿಯನ್ನು ಯಾವ ಮಟ್ಟದಲ್ಲಿ ಹಾಕಬೇಕು ಅಂತಕ್ಕಂಥದ್ದು ಕೂಡ ಚರ್ಚಿಸಲಾಗ್ತದೆ. ಭಾಳಷ್ಟು ಇಂಪಾರ್ಟೆಂಟ್ ಅಂತಕ್ಕಂಥಕ್ಕಂಥ ವಿಷಯಗಳಿವೆಲ್ಲನೂ. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್, ಯಮುನಾ ನದಿಯ ಉಪನದಿಯಾದ ಬೆಟ್ವಾ ನದಿಗೆ ನಿರ್ಮಿಸಲಾದ ರಾಜಾಘಾಟ್ ಅಣೆಕಟ್ಟು ಈ ರಾಜ್ಯಗಳ ಅಂತಾರಾಷ್ಟ್ರೀಯ ಯೋಜನೆ ಆಗಿದೆ. ಇಂಪಾರ್ಟೆಂಟ್ ನೋಡಿ. ಯಮುನಾ ನದಿ ಯಾವ ನದಿಯ ಉಪನದಿ? ಗಂಗಾ ನದಿಯ ಉಪನದಿ. ಬೇಟವ ಯಾವುದರ ಉಪನದಿ? ಯಮುನಾ ನದಿಯ ಉಪನದಿ.
ಭಾಳ ಇಂಪಾರ್ಟೆಂಟು. ಬೇಟ್ವಾ ಯಾವುದರ ಉಪನದಿ? ಯಮುನಾ ನದಿಯ ಉಪನದಿ. ಯಮುನಾ ಯಾವುದರ ಉಪನ ಯಾವ ಯಾವುದ್ರದ್ದು ಉಪನದಿ ಇದು? ಗಂಗಾ ನದಿಯ ಉಪನದಿ. ಅದು ಸ್ಪಷ್ಟವಾಗಿ ಗೊತ್ತಿರಬೇಕು ನೋಡಿ. ಈಗ ರಾಜ್ಘಾಟ್ ಅಣೆಕಟ್ಟು ಅಂತ ಕರಿತೀವಿ. ಇದಕ್ಕೆ ಸುದ್ದಿನಲ್ಲಿದೆ. ರಾಜಘಾಟ್ ಅಣೆಕಟ್ಟು ಕಂಡುಬರುವುದು ಎಲ್ಲಿ ಅಂತಂದರೆ ಮತ್ತು ಯಾವುದಕ್ಕೆ ವಿವಾದಾತ್ಮಕ ಇದೆ ಅಂತಂದರೆ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ನಡುವೆ ಡಿಸ್ಪ್ಯೂಟ್ ಇರ್ತಕ್ಕಂಥದ್ದು ರಾಜ್ಘಾಟ್ ಅಣೆಕಟ್ಟು ಅಂತ ಕರಿತೀವಿ. ರಾಜ್ಘಾಟ್ ಅಣೆಕಟ್ಟು ಸೊ ಯಾವ ಒಂದು ನದಿಗೆ ಕಟ್ತಾತೀವಿಯಪ್ಪ ಅಂತಂದರೆ ಬೆಟ್ವಾ ನದಿಗೆ. ಹಾಗಾದರೆ ಬೆಟ್ವಾ ಯಾವ ನದಿ ಉಪನದಿ? ಯಮುನಾ ನದಿಯ ಉಪನದಿ. ಹಾಗಾದರೆ ಯಮುನಾ ಯಾವುದರ ಉಪನದಿ? ಗಂಗಾ ನದಿ ಉಪನದಿ. ಇಷ್ಟು ಮಾಹಿತಿ ಗೊತ್ತಿರಬೇಕಾಗ್ತದೆ ನಿಮಗೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಅಲ್ಲಿಗೆ ಇಷ್ಟು ಒಂದು ಪ್ರಶ್ನೆಗಳನ್ನು ಈ ತರಗತಿಯಲ್ಲಿ ಸಾಕು. ಸೊ ಮುಂದಿನ ತರಗತಿಯಲ್ಲಿ ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಬರ್ತಾನೆ, ನಿಮ್ಮ ಜೊತೆ ಚರ್ಚೆ ಮಾಡ್ತಾನೆ, ಸಾಕಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ. ಸೊ ಅಂತ ಹೇಳ್ತಾ ಈ ಒಂದು ತರಗತಿಯಲ್ಲಿ ಮುಗಿಸೋಣ. Thank you so much.